JH kannada stories ಈ ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಕತೆ ತೆನಾಲಿ ರಾಮಕೃಷ್ಣನ ಕತೆ. ಇದರಲ್ಲಿ 3 ಕಥೆನ ನಾನು ಹೇಳ್ತಾ ಇದ್ದೀನಿ, ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದೇ ರೀತಿ ಕತೆಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮೊದಲಿನ ಕತೆ ಮೂರ್ಖ ವ್ಯಾಪಾರಿ. ಕೃಷ್ಣದೇವರಾಯನ ಆಸ್ಥಾನದಲ್ಲಿ ಒಬ್ಬ ವ್ಯಾಪಾರಿಯು ಒಂದು ದಿನ ಆಸ್ಥಾನಕ್ಕೆ ಬರುತ್ತಾನೆ. ಅವನು ರಾಜನ ಬಳಿ ಬಂದು, ಮಹಾರಾಜರೇ, ನನ್ನ ಬಳಿ ಒಂದು ಮಂತ್ರವಿದೆ. ಆ ಮಂತ್ರವನ್ನು ಉಪಯೋಗಿಸಿದರೆ ಯಾವುದೇ ವ್ಯಕ್ತಿಯ ಬುದ್ಧಿವಂತಿಕೆಯನ್ನು ಗುರುತಿಸಬಹುದು ಎಂದು ಹೇಳುತ್ತಾನೆ. ಮಹಾರಾಜರಿಗೆ ಈ ಮಾತು ಆಕರ್ಷಕವಾಗಿ ತೋಚುತ್ತದೆ. ಆದರೆ ರಾಜನು ಹಾಸ್ಯಪ್ರಿಯನು. ತಕ್ಷಣ ತೆನಾಲಿರಾಮನನ್ನು ಕರೆದು, ರಾಮ, ಈ ವ್ಯಾಪಾರಿಯ ಬಳಿ ಬುದ್ಧಿವಂತನನ್ನು ಗುರುತಿಸುವ ಮಂತ್ರವಿದೆಯಂತೆ, ನಾವು ಅದನ್ನು ಪರೀಕ್ಷಿಸೋಣವೇ ಎಂದು ಕೇಳುತ್ತಾನೆ. ತೆನಾಲಿ ರಾಮಕೃಷ್ಣನು ಯಾವಾಗಲೂ ಹಾಸ್ಯಪ್ರಜ್ಞೆಯುಳ್ಳವನು ಮತ್ತು ತುಂಬ ಬುದ್ಧಿವಂತ. ಮತ್ತು ಯಾವುದೇ ಸಮಸ್ಯೆ ಬಂದರೂ ತುಂಬ ಅದನ್ನು ಚಾಣಾಕ್ಷತನದಿಂದ ಎದುರಿಸುವ ವಿದ್ಯೆಯುಳ್ಳವನು, ಬುದ್ಧಿವಂತಿಕೆಯುಳ್ಳವನು. ಹಾಗಾಗಿ ಅವನು, ಸರಿಯಾಗಿದೆ ಮಹಾರಾಜರೇ, ಈ ಮಂತ್ರವನ್ನು ಬಳಸಿ ಆ ವ್ಯಾಪಾರಿಯ ಬುದ್ಧಿವಂತಿಕೆಯನ್ನು ಮೊದಲು ಪರೀಕ್ಷಿಸೋಣ ಎಂದು ಹೇಳುತ್ತಾನೆ. ಆಗ ಆ ವ್ಯಾಪಾರಿಯು ಗಾಬರಿಯಾಗುತ್ತಾನೆ. ಅವನು ಬುದ್ಧಿವಂತ ಎಂಬ ಖುಷಿಯಲ್ಲಿದ್ದರೂ ನಿಜಕ್ಕೂ ಯಾವ ಮಂತ್ರವೂ ಅವನ ಬಳಿ ಇರಲಿಲ್ಲ. ಹಾಗಾಗಿ ಅವನು ತಲೆ ಕೆಳಗೆ ಹಾಕುತ್ತಾನೆ. ಯಾಕೆಂದರೆ ಅವನ ಬಳಿ ಯಾವುದೇ ರೀತಿಯ ಮಂತ್ರವೂ ಇರಲಿಲ್ಲ. ಅವನು ಸುಳ್ಳು ಹೇಳುತ್ತಿದ್ದ. ಆಗ ತೆನಾಲಿರಾಮನು, ಮಹಾರಾಜರೇ, ಇಗೋ ನೋಡಿ, ಇವನ ಮಂತ್ರ ಇದೆ, ತನ್ನ ಬುದ್ಧಿಮತ್ತೆಯಿಂದ ತಾನೇ ಪರೀಕ್ಷೆಗೆ ಒಳಪಡುತ್ತಾನೆ ಎಂದು ಹೇಳುತ್ತಾನೆ. ಹೀಗೆ ತೆನಾಲಿರಾಮನು ಅವನ ಕಪಟವನ್ನು ಅರಿತು ಅದನ್ನು ಕಂಡುಹಿಡಿಯುತ್ತಾನೆ. ಇವನ ಮೋಸವನ್ನು ಕಂಡುಹಿಡಿದಿದ್ದಕ್ಕಾಗಿ ತೆನಾಲಿ ರಾಮಕೃಷ್ಣನಿಗೆ ಬಹುಮಾನವನ್ನು ಕೊಡುತ್ತಾರೆ ಮಹಾರಾಜರು. ಹಾಗೆಯೇ ತೆನಾಲಿ ರಾಮಕೃಷ್ಣನ ಬುದ್ಧಿವಂತಿಕೆಯನ್ನು ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ ಮತ್ತೆ ಖುಷಿಪಡುತ್ತಾರೆ. ಇದೇ ರೀತಿಯ ತೆನಾಲಿ ರಾಮಕೃಷ್ಣನ ಬುದ್ಧಿವಂತಿಕೆಯನ್ನು ಪರೀಕ್ಷಿಸುವ ಮತ್ತೊಂದು ಕತೆ ಮೂರ್ಖ ಗಣಿತಜ್ಞ. ಒಂದು ದಿನ ಕೃಷ್ಣದೇವರಾಯರ ಆಸ್ಥಾನಕ್ಕೆ ಒಬ್ಬ ಪಾಂಡಿತ್ಯಪೂರ್ಣ ಗಣಿತಜ್ಞ ಬರುತ್ತಾನೆ. ಅವನು ರಾಜರ ಬಳಿ ತನ್ನ ಬುದ್ಧಿಯನ್ನು ಪರೀಕ್ಷಿಸಲು ಹೇಳುತ್ತಾನೆ. ಮಹಾರಾಜರೇ, ನಾನು ಕೇಳುವ ಪ್ರಶ್ನೆಗೆ ನಿಮ್ಮಲ್ಲಿ ಯಾರಾದರೂ ಉತ್ತರ ಕೊಡುತ್ತಾರೆಯೇ? ಹಾಗೆ ಉತ್ತರ ಕೊಟ್ಟಲ್ಲಿ, ಸರಿಯಾಗಿದ್ದಲ್ಲಿ ನಾನು ಅವರಿಗೆ ದಾಸನಾಗಿರುತ್ತೇನೆ ಎಂದು ಹೇಳುತ್ತಾನೆ. ಆಗ ಮಹಾರಾಜರು, ಆಗಲಿ ಕೇಳಿ ಗಣಿತಜ್ಞರೇ ಎಂದು ಹೇಳುತ್ತಾರೆ. ಹಾಗೆಯೇ ಅವನ ಪ್ರಶ್ನೆ ಕೇಳುತ್ತಾನೆ. ಅದೇನೆಂದರೆ, ಒಂದು ಕೊಂಬಿನ ಮೇಲೆ 10 ಹಕ್ಕಿಗಳು ಕುಳಿತಿವೆ.
ಆ ಹಕ್ಕಿಗಳಲ್ಲಿ ಒಂದು ಹಕ್ಕಿಯನ್ನು ಬಿಲ್ಲಿನಿಂದ ಹೊಡೆದರೆ ಎಷ್ಟು ಹಕ್ಕಿ ಉಳಿಯುತ್ತವೆ ಎಂದು ಕೇಳುತ್ತಾರೆ. ಆಗ ಎಲ್ಲರೂ ಇದೆಂಥ ಪ್ರಶ್ನೆ, ಒಂದು ಹಕ್ಕಿಯನ್ನು ಹೊಡೆದರೆ 9 ಉಳಿಯುತ್ತದೆ ಎಂದು ಕೆಲವು ಮಂತ್ರಿಗಳು ಹೇಳುತ್ತಾರೆ. ಆದರೆ ತೆನಾಲಿರಾಮನು ಒಂದು ಹೊಡೆದರೆ ಬೇರೆಲ್ಲ ಹಕ್ಕಿಗಳು ಭಯದಿಂದ ಎದ್ದು ಹಾರಿ ಹೋಗುತ್ತವೆ, ಆದ್ದರಿಂದ ಉಳಿಯುವುದಿಲ್ಲ, ಅಲ್ಲಿ ಯಾವುದೇ ಹಕ್ಕಿಯು ಉಳಿಯುವುದಿಲ್ಲ ಎಂದು ಹೇಳುತ್ತಾನೆ. ಈ ಉತ್ತರವನ್ನು ಕೇಳಿ ಗಣಿತಜ್ಞ ತುಂಬ ಖುಷಿಪಡುತ್ತಾನೆ. ತೆನಾಲಿಯ ಬುದ್ಧಿವಂತಿಕೆಗೆ ಅವನು ಮಾರು ಹೋಗುತ್ತಾನೆ. ಹಾಗೆಯೇ ತೆನಾಲಿ ರಾಮಕೃಷ್ಣನ ಬುದ್ಧಿವಂತಿಕೆಯನ್ನು ಒಪ್ಪಿಕೊಳ್ಳುತ್ತಾನೆ ಮತ್ತೆ ಅವನ ಶಿಷ್ಯನಾಗಲು ಅವನು ಅಲ್ಲಿಯೇ ಉಳಿದುಕೊಳ್ಳುತ್ತಾನೆ. ಇದರಿಂದ ಹೆಚ್ಚು ಅರ್ಥ ಮಾಡಿಕೊಳ್ಳುವುದು ಮಾತ್ರವೇ ಬುದ್ಧಿಯಲ್ಲ, ಸನ್ನಿವೇಶವನ್ನು ಚೆನ್ನಾಗಿ ಅವಲೋಕನ ಮಾಡುವುದು ಬುದ್ಧಿವಂತಿಕೆ ಎಂದು ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ. ಹಾಗೆಯೇ ಮಹಾರಾಜರಿಗೆ ತುಂಬ ಸಂತೋಷವಾಗುತ್ತದೆ. ತೆನಾಲಿ ರಾಮಕೃಷ್ಣನಿಗೆ ಉಡುಗೊರೆಯನ್ನು ಕೊಡುತ್ತಾರೆ. ತೆನಾಲಿರಾಮನ ಮತ್ತೊಂದು ಕಥೆಯನ್ನು ಈಗ ನೋಡೋಣ. ತೆನಾಲಿರಾಮನ ಚತುರತೆ. ಒಂದು ದಿನ ಕೃಷ್ಣದೇವರಾಯರು ತನ್ನ ಸಭೆಯಲ್ಲಿ ಎಲ್ಲ ಮಂತ್ರಿಗಳಿಗೆ ಕೇಳಿದರು, ನಮ್ಮ ರಾಜ್ಯದಲ್ಲಿ ಯಾರಿಗೆ ಹೆಚ್ಚು ಬುದ್ಧಿಶಕ್ತಿ ಇದೆ ಎಂದು. ಆಗ ಎಲ್ಲ ಮಂತ್ರಿಗಳು ತಾನೇ ಬುದ್ಧಿವಂತ, ತಾನೇ ಬುದ್ಧಿವಂತ ಎಂದು ಹೇಳಿಕೊಳ್ಳತೊಡಗಿದರು. ಆಗ ತೆನಾಲಿರಾಮನನ್ನು ಕರೆದು ಮಹಾರಾಜರು, ರಾಮ, ನೀನು ಹೇಳು, ಬುದ್ಧಿವಂತಿಕೆಯನ್ನು ಹೇಗೆ ಗುರುತಿಸಬೇಕು ಎನ್ನುವುದನ್ನು. ಆಗ ತೆನಾಲಿರಾಮನು, ಅರಸರೇ, ನಾನು ನಿಮಗೆ ಯಾರು ಬುದ್ಧಿವಂತನೆಂಬುದನ್ನು ಗುರುತಿಸಿಕೊಡುತ್ತೇನೆ, ಒಂದು ಪರೀಕ್ಷೆಯನ್ನು ಏರ್ಪಡಿಸುತ್ತೇನೆ, ಆಗಬಹುದೇ ಎಂದು ಕೇಳುತ್ತಾನೆ. ಮಹಾರಾಜರು ಆಗಲಿ ಎಂದು ಹೇಳುತ್ತಾರೆ. ನನಗೆ ಒಂದು ದಿನ ಅವಕಾಶ ಕೊಡಿ ಎಂದು ಹೇಳುತ್ತಾನೆ. ಹಾಗೆ ಮಾರನೇ ದಿನ ತೆನಾಲಿ ರಾಮಕೃಷ್ಣನು ಒಂದು ಆಕಳನ್ನು ತೆಗೆದುಕೊಂಡು ಅರಮನೆಯ ಮೈದಾನಕ್ಕೆ ಬರುತ್ತಾನೆ. ಈ ಆಕಳು ಮಾರಾಟಕ್ಕಿದೆ, ಇದು ಒಂದು ದಿನಕ್ಕೆ 100 ಲೀಟರ್ ಮೊಸರನ್ನು ಕೊಡುತ್ತದೆ, ಇದನ್ನು ಯಾರು ಬೇಕಾದರೂ ಖರೀದಿ ಮಾಡಬಹುದು ಎಂದು ಹೇಳುತ್ತಾನೆ. ಹಾಗೆ ಎಲ್ಲರೂ ಆಶ್ಚರ್ಯದಿಂದ ಇದು 100 ಲೀಟರ್ ಮೊಸರನ್ನು ಕೊಡುತ್ತದೆ ಎಂದು ತಿಳಿದುಕೊಂಡು ಎಲ್ಲರೂ ಇದನ್ನು ಖರೀದಿ ಮಾಡಲು ಮುಂದಾಗುತ್ತಾರೆ. ಹಾಗೆ ಒಬ್ಬ ಶ್ರೀಮಂತನು ಅದನ್ನು ಖರೀದಿ ಮಾಡುತ್ತಾನೆ. ಮಾರನೇ ದಿನ ಬೆಳಗ್ಗೆ ಆ ಶ್ರೀಮಂತನು ಅರಸರ ಬಳಿ ಬಂದು ದೂರನ್ನು ಹೇಳುತ್ತಾನೆ. ಈ ಹಸು 100 ಲೀಟರ್ ಮೊಸರನ್ನು ಕೊಡುತ್ತದೆ ಎಂದು ಸುಳ್ಳು ಹೇಳಿದ್ದಾನೆ ನಮಗೆ, ಹಾಗಾಗಿ ಅವನಿಗೆ ಶಿಕ್ಷೆ ವಿಧಿಸಿ ಎಂದು ಹೇಳುತ್ತಾನೆ. ಆಗ ಅರಸರು ತೆನಾಲಿ ರಾಮಕೃಷ್ಣನನ್ನು ಕರೆದು ಕೇಳುತ್ತಾರೆ, ಇದೇನಿದು ರಾಮ, 100 ಲೀಟರ್ ಮೊಸರನ್ನು ಕೊಡುತ್ತದೆಯೇ ಈ ಆಕಳು, ನೀನು ಸುಳ್ಳು ಹೇಳಿದ್ದೀಯಾ ಎಂದು ಕೇಳುತ್ತಾನೆ. ಆಗ ತೆನಾಲಿ ರಾಮಕೃಷ್ಣರು, ಮಹಾರಾಜರೇ, ನಾನು ಇದನ್ನು 100 ಲೀಟರ್ ಮೊಸರನ್ನು ಕೊಡುತ್ತದೆ ಎಂದು ಹೇಳಿದ್ದೇನೆ. ಯಾವ ಆಕಳು ಮೊಸರನ್ನು ಕೊಡುವುದಿಲ್ಲ, ಅದು ಹಾಲನ್ನು ಕೊಡುತ್ತದೆ. ಅದನ್ನು ಅವರು ತಿಳಿದುಕೊಳ್ಳಬೇಕಾಗಿತ್ತು ಎಂದು ಹೇಳುತ್ತಾನೆ. ನಾನು ಹೇಳಿರುವುದನ್ನು ಅರ್ಥ ಮಾಡಿಕೊಳ್ಳದೆ ಅವರು ಖರೀದಿಸಿದರೆ ಅವರು ಬುದ್ಧಿವಂತರಲ್ಲ ಎಂಬುದು ಅರ್ಥವಾಗುತ್ತದೆ ಅಲ್ಲವೇ ಎಂದು ಹೇಳುತ್ತಾನೆ. ಆಗ ಅಲ್ಲಿದ್ದ ಜನರೆಲ್ಲ ಅದನ್ನು ಒಪ್ಪಿಕೊಳ್ಳುತ್ತಾರೆ. ಆಗ ಮಹಾರಾಜರು ಕೂಡ ತೆನಾಲಿ ರಾಮಕೃಷ್ಣನನ್ನು ಬುದ್ಧಿವಂತ ಎಂದು ಒಪ್ಪಿಕೊಳ್ಳುತ್ತಾರೆ ಮತ್ತು ಅವನ ಪದಗಳ ಚತುರತೆಯನ್ನು ಒಪ್ಪಿಕೊಳ್ಳುತ್ತಾರೆ. ಇದೇ ರೀತಿ ಕತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.